ಸೊ ಏನು ಆ್ಯಕ್ಚುಲಿ ಮನಸ್ಸಂದರೆ, ಚಿತ್ತ ಅಂದ್ರೇನು, ಏನು ವ್ಯತ್ಯಾಸ ಎರಡರ ಮಧ್ಯೆ ಹೇಳ್ಬೋದು?
ಹೊರ ಮನಸ್ಸು ಡೈಲ್ಯೂಟ್ ಆದರೆ ತೊಂದರೆ ಇಲ್ಲ, ಅದನ್ನು ಬೇಗ ಶುದ್ಧಿ ಮಾಡ್ಕೊಬಿಡ್ಬೋದು.
ಓಕೆ,
ಆದರೆ ಚಿತ್ತ ಏನಾದರೂ ಅಶುದ್ಧಿ ಆದರೆ,
ಚಿತ್ತವನ್ನು ಶುದ್ಧಿ ಶುದ್ಧ ಮಾಡ್ಕೊಳ್ಳೋದು ಹೆಂಗೆ?
ಅಲ್ಲಿ ನೋಡಿ, ಹೊರಗಡೆಗೆ ನಿಮಗೆ ಈಗ ಅನ್ನಿಸ್ತಾ ಇದೆಯಲ್ಲ, ನನ್ನ ಯೋಚನೆ ಸರಿ ಇಲ್ಲ, ನಾನು ಹೀಗೆ ಬದುಕ್ತಾ ಇರೋದು ಸರಿ ಇಲ್ಲ, ಇದನ್ನು ಹೇಳೋದೇ ಚಿತ್ತ.
ನನ್ನ ಚಿತ್ತ ಶುದ್ಧಿ ಇದೆಯಾ ಅಥವಾ ಅಶುದ್ಧವಾಗಿದೆಯಾ ಅಂತ ಗೊತ್ತಾಗುತ್ತೆ ಹೆಂಗೆ?
ಧ್ಯಾನಕ್ಕಿಂತ ವಿಶೇಷವಾದ ಮಾರ್ಗ ಮತ್ತೊಂದಿಲ್ಲ. ಮೊದಲ ಸ್ಟೇಜ್, ಕುತ್ಕೊಳ್ಳೋ ಅಭ್ಯಾಸ ಮಾಡಬೇಕು. ಒಂದು ಜಾಗದಲ್ಲಿ ಇಪ್ಪತ್ತರಿಂದ ಮೂವತ್ತು ನಿಮಿಷ
ನನ್ನ ಜೊತೆಗೆ ನೀವು ದಯವಿಟ್ಟು ಮಾಡೋಕ್ಕೆ ಸಾಧ್ಯ ಆದರೆ ದಯವಿಟ್ಟು ಮಾಡಿ, ಸೊ that ನನಗದು ಇಂಟ್ರೆಸ್ಟಿಂಗ್ ಅನ್ನಿಸ್ತು, ಹಿಂಗಾಗಿ ನಾನು ಅನ್ಕೋತಾ ಇದ್ದೀನಿ. ಯಾ ಪ್ಲೀಸ್.
ಕಂಫರ್ಟೇಬಲ್ ಆಗಿ ಕೂರಿ. ಪ್ರಾರಂಭದಲ್ಲಿ ನಿಮಗೆ ಹೇಗೆ ಸಾಧ್ಯ ಹಾಕಿ ಕೂರಿ. ಸೆಕೆಂಡ್ ಸ್ಟೇಜ್, ಕಣ್ಣನ್ನು ಮುಚ್ಚಿ. ಧ್ಯಾನದಿಂದ ಸಿಗುವುದೇನು ಅಂದರೆ ಆನಂದದ ಅನುಭೂತಿ.
ಓಕೆ ಓಕೆ
ಇನ್ನೇನೋ ಪವಾಡವನ್ನು ನಾವು ನಿರೀಕ್ಷೆ ಮಾಡಬಾರದು. ಇನ್ನೇನೋ ಬಹಳ ದೊಡ್ಡ ಮಟ್ಟದ ನಿರೀಕ್ಷೆ ಮಾಡಿದಾಗ ಅದು ಸಿಗದೇ ಇದ್ದಾಗ ನಿರಾಶೆಯಾಗಿ ಧ್ಯಾನವನ್ನು ನಿಲ್ಲಿಸಿಬಿಡ್ತೀವಿ.
ಸ್ನೇಹಿತರೆ ನಮಸ್ಕಾರ. Gaurish Akki studio ದ ವಿಶೇಷ ಕಾರ್ಯಕ್ರಮ ಮಾನಸ ಸರೋವರ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇವತ್ತು ಮಾನಸ ಸರೋವರ ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಮತ್ತೊಂದು ಸಲ ಜಾಯ್ನ್ ಆಗಿದ್ದಾರೆ ಉಪಾಸನಾ ಈ ಒಂದು ಫೌಂಡೇಶನ್ನ ಮುಖ್ಯಸ್ಥರು, ಯೋಗಿಗಳು ಆಗಿರುವಂಥ sadhgurushri Rama ಅವರು. ಗುರುಗಳೇ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ. ಫಸ್ಟ್ ಕ್ಲಾಸ್, ಭಾಳ ಚೆನ್ನಾಗಿದೆ.
Thank you. So ನಾನು ಏನೋ ಪ್ರಶ್ನೆ ಕೇಳಬೇಕು ಅಂದ್ಕೊಂಡೆ, ಬಟ್ ಫಸ್ಟ್ ನನಗೆ ಅನಿಸೋದು ಶ್ವೇತ ವಸ್ತ್ರ ಮತ್ತು ನಮ್ಮ ಭಾರತೀಯತೆ ಏನೋ ಸಂಬಂಧ ಇದೆ. ನಾವು ವೈಟನ್ನು ನಾವು ನಮ್ಮ ಹಳ್ಳಿಗಳಲ್ಲೇ ನೋಡಿದರೂ ಕೂಡ ನಾವು ವೈಟ್ ಕಲರ್ನ ನಾವು ಜಾಸ್ತಿ, ಬಹುಶಃ ಬಿಸಿಲು ಜಾಸ್ತಿ ಅಂತನಾ ಅಥವಾ ಹೇಗೆ?
ಓಂ ನಮಃ ಪ್ರಣವಾರ್ಥಾಯ ಶುದ್ಧ ಜ್ಞಾನೈಕಮೂರ್ತಯೇ ನಿರ್ಮಲಾಯ ಪ್ರಶಾಂತಾಯ ದಕ್ಷಿಣಾಮೂರ್ತಯೇ ನಮಃ. ಸಾಮಾನ್ಯವಾಗಿ ನಮ್ಮ ಭಾರತ ಪ್ರದೇಶ ಸಮಶೀತೋಷ್ಣ ವಲಯ.
ಎಸ್ ಎಸ್ ಹ್ಞೂ
ಹಾಗಾಗಿ ಈ ಪ್ರದೇಶಕ್ಕೆ ಬಿಳಿಯ ಬಟ್ಟೆ ಸೂಕ್ತ. ಅಂದರೆ ಹೆಚ್ಚು ಏನು ಹೀಟನ್ನು ಅಬ್ಸರ್ವ್ ಮಾಡಲ್ಲ ಅದರಿಂದ.
ಎಸ್
ಮತ್ತು ಈ ವಾತಾವರಣಕ್ಕೆ ಇದು ಖಾದಿ ಈ ಥರದ ಬಟ್ಟೆಗಳು ಸಾಮಾನ್ಯವಾಗಿ ಹತ್ತಿಯ ಬಟ್ಟೆಗಳೆಲ್ಲವೂ ಕೂಡ ಬಿಳಿಯ ಬಣ್ಣದಲ್ಲೇ ಇರುತ್ತೆ ಸಹಜವಾಗಿ. ಹಾಗಾಗಿ ಭಾರತದಲ್ಲಿ ಸಾಮಾನ್ಯವಾಗಿ ಸಾಧುಗಳು ಕೂಡ ಶ್ವೇತವರ್ಣವನ್ನೇ ಜಾಸ್ತಿ ಹಾಕ್ತಾರೆ. ನೀವು ಉತ್ತರ ಭಾರತ ಇರ್ಬೋದು, ದಕ್ಷಿಣ ಇರ್ಬೋದು. ಸನ್ಯಾಸಿಗಳಲ್ಲದವರು ಒಂದು ಹಳದಿ ಬಣ್ಣದ್ದು, ಇಲ್ಲ ಹೆಚ್ಚು ಪ್ರಮುಖವಾಗಿ ಶ್ವೇತವರ್ಣದ ಬಟ್ಟೆಗಳನ್ನು ಹೆಚ್ಚು ಧರಿಸ್ತಾರೆ.
ಹೌದು ಹೌದು. ಸೊ ನೀವು ಶ್ವೇತ ವಸ್ತ್ರಧಾರಿಯಾಗಿರೋದಕ್ಕೆ ಸನ್ಯಾಸಿ ಅಲ್ಲ ಅಂತ ಅರ್ಥ?
ಹಾಂ, ಮಾನಸಿಕವಾಗಿ ಸನ್ಯಾಸಿಯಾಗುವ, ಪ್ರಾರಂಭದಲ್ಲಿ ಹೇಳಿದ್ದೆ, ಮಾನಸಿಕವಾಗಿ ಸನ್ಯಾಸಿಯಾಗುವ ಪ್ರಯತ್ನ. ನ್ಯಾಸ ಅಂದರೆ ತ್ಯಾಗ ಮಾಡೋದು ಅಂತ, ಸನ್ಯಾಸ ಅಂದರೆ ಒಳ್ಳೆಯದಕ್ಕೋಸ್ಕರ ತ್ಯಾಗ ಮಾಡೋದು ಅಂತ.
ಸೊ ಆ ನಿಟ್ಟಿನಲ್ಲಿ ಹೆಜ್ಜೆ ಇಟ್ಟಿರೋದ್ರಿಂದ ಈಗ ವೈಟ್ ಉಟ್ಕೊಂಡಿದ್ರೆ ಆಮೇಲೆ ನೀವು ಕಾವಿ ಧರಿಸ್ಬೋದು.
ಕಾವಿ ಧರಿಸುವ ಏನು ಉದ್ದೇಶ ಅಂತೂ ಏನಿಲ್ಲ. ಯಾಕೆಂದ್ರೆ ಕಾವಿ ಹಾಕಿದ್ರೆ ಒಂದು ಒಂದಷ್ಟು ನಿಯಮಗಳನ್ನು ನಾವು ಪಾಲಿಸಬೇಕು. ಅಂದರೆ ಜನರ ಜೊತೆ ಆಗಲಿ, ಸಂಘ ಸಾಮಾನ್ಯವಾಗಿ ಇರಲ್ಲ, ಏಕಾಂತವಾಸ ಜಾಸ್ತಿ, ಅಧ್ಯಯನ ಹೆಚ್ಚು, ಈಗಲೂ ಇದೆ. ಆದರೆ ಸಹಜವಾಗಿ ಎಲ್ಲರ ಜೊತೆ ಬೆರೆಯೋ ಹಾಗಿರಲ್ಲ ಕಾವಿ ಧರಿಸಿದಾಗ. ಶ್ವೇತವರ್ಣ ಆದರೆ ಎಲ್ಲರ ಜೊತೆ ಸಾಮಾನ್ಯರಂತೆ ಸಾಮಾನ್ಯರಲ್ಲಿ ಸಾಮಾನ್ಯರಂತೆ ಇರಬಹುದು.
ವಂಡರ್ಫುಲ್. ಸೊ ಗುರುಗಳೇ, ಇವತ್ತು ನಾನು ಮಾತಾಡ್ಬೇಕು ಅನ್ಕೊಂಡ್ರೆ ವಿಚಾರ ಮುಖ್ಯವಾಗಿ ಏನಂದರೆ ಮನಸ್ಸಿನ ಬಗ್ಗೆ. ನಾವು ಮನಸ್ಸನ್ನು ಎಷ್ಟು ಟೇಕನ್ ಫಾರ್ ಗ್ರಾಂಟೆಡ್ ಮಾಡ್ಕೊಂಡಿರ್ತೀವಿ ಅಂದರೆ ಮನಸ್ಸಿನ ಬಗ್ಗೆ ಯೋಚನೆ ಮಾಡಲ್ಲ. ಯಾಕಂದ್ರೆ ಮನಸ್ಸು ಮನಸ್ಸಂದ್ರೆ ಏನು ಅನ್ನೋದು ನಮ್ಗೆ ಗೊತ್ತು ಅನ್ನೋ ಥರ ನಾವು ಅಂದ್ಕೊಂಡಿರ್ತೀವಿ. ಬಟ್ ಆದರೆ ನಮ್ಮ ವೇದಿಕ್ ಒಂದು ಟ್ರೆಡಿಷನಲ್ಲಿ ಮನಸ್ಸಿನ ಬಗ್ಗೆ ಭಾಳಷ್ಟು ಮಾತಾಡಿದರೆ, ಬರೆದಿದ್ದಾರೆ ಅಂದ್ಕೋತೀನಿ. ಚಿತ್ತ ಅಂತ ಬೇರೆ, ಮನಸ್ಸು ಬೇರೆ, ಹೀಗೆ ಸಾಕಷ್ಟು ಅದರಲ್ಲಿ ಬೇರೆ ಬೇರೆ ಶಬ್ದಗಳು, ಪಾರಿಭಾಷಿಕ ಶಬ್ದಗಳು ಕೂಡ ಇದೆ. ಸೊ ಏನು ಆ್ಯಕ್ಚುಲಿ ಮನಸ್ಸಂದರೆ, ಚಿತ್ತ ಅಂದ್ರೇನು, ಏನು ವ್ಯತ್ಯಾಸ ಎರಡರ ಮಧ್ಯೆ ಹೇಳ್ಬೋದಾ?
ಅಂದರೆ ಯೋಗದ ಮತ್ತು ವೇದಾಂತದ ಭಾಷೆನಲ್ಲಿ ಹೇಳೋದಿದ್ದರೆ ಮನಸ್ಸು ಅನ್ನೋದನ್ನು ಎರಡನ್ನು ಮಾಡ್ತೀವಿ. ಯಾವುದೋ ಹೊರ ಮನಸ್ಸು ಅಂತ ಹೇಳ್ತೀವೋ, ಈಗ ಕಾನ್ಷಿಯಸ್ ಮೈಂಡ್, ಸಬ್ಕಾನ್ಷಿಯಸ್ ಮೈಂಡ್ ಅಂತ ಏನು ಕರಿತೀವಿ, ಈ ಕಾನ್ಷಿಯಸ್ ಮೈಂಡನ್ನು ಬುದ್ಧಿ ಅಂತ ನಾವು ಕರಿತೀವಿ. ಅದು ಪೀನಿಯಲ್ ಗ್ಲ್ಯಾಂಡ್ಗೆ ಸಂಬಂಧಪಟ್ಟಿದ್ದು, ಅರಿವಿನಿಂದ ಕೂಡಿದ ಪ್ರಜ್ಞೆಯಿಂದ ಕೂಡಿರುವಂಥ ಹೊರ ಹೊರಮುಖವಾಗಿರುವಂಥದ್ದನ್ನು ಬುದ್ಧಿ ಅಂತ ಕರೀತಾರೆ. ಯಾವುದು ಅಂತರ್ಪ್ರಜ್ಞೆ ಇದೆ, ಆ ಅಂತರ್ಪ್ರಜ್ಞೆಯನ್ನು ಚಿತ್ತ ಅಂತ ಕರೀತಾರೆ.
ಓಕೆ ಓಕೆ
ಈಗ ಬಹುಶಃ ಅದನ್ನೇ ಸಬ್ಕಾನ್ಷಿಯಸ್ ಮೈಂಡ್ ಅಂತ ನಾವು ಕರಿತೀವಿ. ಆದರೆ ಅಂತರ್ಪ್ರಜ್ಞೆ ಅನ್ನೋದು ಸಬ್ಕಾನ್ಷಿಯಸ್ ಮೈಂಡ್ಗಿಂತ ಇನ್ನೂ ಸ್ವಲ್ಪ ವಿಸ್ತಾರತೆಯನ್ನು, ಆಳವಾದ ಒಂದು ಅಭಿಪ್ರಾಯವನ್ನು ಹೊಂದಿದೆ ಅದು. ಆದರೆ ಸಾಮಾನ್ಯವಾಗಿ ವೇದಾಂತದಲ್ಲೂ ಕೂಡ ಹೇಳುವಂಥದ್ದು ಚಿತ್ತ ಅಂದರೆ ನಿಮ್ಮ ಒಳಗಿನ ಮನಸ್ಸು ಅಥವಾ ಅಂತರ್ಪ್ರಜ್ಞೆಯನ್ನು ಚಿತ್ತ ಅಂತ ಕರೀತಾರೆ
ಹ್ಞೂ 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 ಅಂತರ್ಪ್ರಜ್ಞೆಯನ್ನು ಚಿತ್ತ ಅಂತ ಕರೀತಾರೆ.
ಕರೀತಾರೆ.
ಓಕೆ,
ಈಗ ಸಾಮಾನ್ಯವಾಗಿ ಆತ್ಮಸಾಕ್ಷಿ, ಅಂತರಂಗ ಈ ಶಬ್ದಗಳನ್ನು ಬಳಸ್ತೀವಿ.
ಹೌದು.
ಇದನ್ನು ನಾವು ಚಿತ್ತ ಅನ್ನುವ ರೀತಿಯಲ್ಲಿ ನೋಡ್ತೀವಿ.
ಒಳನೋಟ ಅಂತ ನಾನು ಹ್ಞೂ ಇಂಟ್ಯೂಷನ್ ಕನ್ನಡದ ಇಂಗ್ಲೀಷಲ್ಲಿ.
ಒಳನೋಟ, ಎಸ್, ಇದನ್ನೆಲ್ಲವನ್ನು ಹಾ ಹಾ ಇದನ್ನು ನಾವು ಚಿತ್ತ ಅಂತ ಕರಿತೀವಿ.
ಹ್ಞೂ ಹ್ಞೂ ಅಂದರೆ ಕಾನ್ಷಿಯಸ್ ಮೈಂಡನ್ನು ಗ್ರಹಿಸಲಾಗದಂಥ ಕೆಲವೊಂದು ವಿಚಾರಗಳನ್ನು ಗ್ರಹಿಸುವಂಥ ಶಕ್ತಿ.
ಶಕ್ತಿ ಆ ಚಿತ್ತಕ್ಕಿದೆ.
Yes yes yes
ಹಾಗಾಗಿ ಪತಂಜಲಿ ಕೂಡ ತನ್ನ ಮೊದಲ ಸೂತ್ರದಲ್ಲಿ ಹೇಳೋದು ಚಿತ್ತ ವೃತ್ತಿ ನಿರೋಧ. ಹೊರ ಮನಸ್ಸು ಡೈಲ್ಯೂಟ್ ಆದರೆ ತೊಂದರೆ ಇಲ್ಲ, ಅದನ್ನು ಬೇಗ ಶುದ್ಧಿ ಮಾಡ್ಕೊಬಿಡ್ಬೋದು.
ಓಕೆ.
ಆದರೆ ಚಿತ್ತ ಏನಾದರೂ ಅಶುದ್ಧಿ ಆದರೆ ಅದು ಸರಿ ಮಾಡ್ಕೊಳ್ಳೋದು, ಶುದ್ಧಿ ಮಾಡ್ಕೊಳ್ಳೋದಕ್ಕೆ ಸಮಯ ಜಾಸ್ತಿ ತೊಗೊಂಡ್ಬಿಡ್ತದೆ ಮತ್ತು ನಮ್ಮ ಜೀವನ ಕೂಡ ಹಾಗೆ ಆಗೋಗ್ತದೆ. ಹಾಗಾಗಿ ನಮ್ಮ ಸಾಧನೆಯ ಉದ್ದೇಶ ಏನು? ಅದು ಪೂಜೆ ಮಾಡ್ತೀರೋ, ಹೋಮ ಮಾಡ್ತೀರೋ, ಜಪ ಮಾಡ್ತೀರೋ, ಏನನ್ನಾದರೂ ಮಾಡಿ ಅದರ ಮೂಲ ಉದ್ದೇಶ ಏನು ಅಂದರೆ ಚಿತ್ತಶುದ್ಧಿ. ನೀವೇನು ಪೂಜೆಗಳನ್ನು ಮಾಡ್ತೀರಿ, ಚೀದೆ ಪೂಜೆಯಲ್ಲಿರುವಂಥ ಷೋಡಶೋಪಚಾರ ಪೂಜೆ ಇರ್ಬೋದು, ಭಗವಂತನಿಗೆ ಇದರಿಂದ ಏನೂ ಆಗಬೇಕಾದದ್ದಿಲ್ಲ. ನೀವು ಯಾವುದ್ರಲ್ಲಿ ಪೂಜೆ ಮಾಡ್ತೀರಿ, ಹೇಗೆ ಪೂಜೆ ಮಾಡ್ತೀರಿ, ಅದು ಭಗವಂತನಿಗೆ ಬೇಕಾಗಿಲ್ಲ. ವಸ್ತುಗಳು ಮುಖ್ಯ ಅಲ್ಲ. ಭಗವಂತನಿಗೆ ಬೇಕಾಗಿರೋದು ನಿನ್ನ ಚಿತ್ತ. ನೀನು ಶ್ರೀಮಂತನ, ನೀನು ಬಡವನ, ನೀನು ಯಾವ ಮತಕ್ಕೆ ಸೇರಿದ್ದಿ, ಯಾವ ಜಾತಿಗೆ ಸೇರಿದ್ದಿ, ಪರಮಾತ್ಮನಿಗೆ ಇದು ಯಾವುದರ ಬೇಕಾಗಿಲ್ಲ, ಅವಶ್ಯಕತೆ ಇಲ್ಲ. ಅವನು ನೋಡೋದು ಚಿತ್ತವನ್ನು. ಆ ಚಿತ್ತ ಶುದ್ಧಿ ಆಗಬೇಕು. ಹಾಗಾಗಿ ಅಲ್ಲಿ ಮಂತ್ರಗಳನ್ನು ಜೋಡಿಸಿದ್ದಾರೆ, ಪೂಜಾ ವಿಧಾನಗಳನ್ನು ಜೋಡಿಸಿದ್ದಾರೆ. ಆಗ ಮಾಡ್ತಾ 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 ನಿನ್ನ ಚಿತ್ತ ಪೂರ್ಣವಾಗಿ ಆ ಪರಮಾತ್ಮನ ಕಡೆಗೆ ಇರಬೇಕು. ಹಾಗಿದ್ದು ಅಲ್ಲಿ ಅಶುದ್ಧಿ ಏನಿದೆ ಅದಕ್ಕೆ ಅದೇ ದಗ್ಧವಾಗಬೇಕು, ಸುಟ್ಟು ಹೋಗಬೇಕು, ನಾಶವಾಗಬೇಕು, ಶುದ್ಧಿ ಆಗಬೇಕು ಅನ್ನೋ ದೃಷ್ಟಿಯಿಂದ ಚಿತ್ತ ಶುದ್ಧಿಯೇ ಮೂಲ ಉದ್ದೇಶ
ಓಕೆ, ವೆರಿ ನೈಸ್.
ಅನ್ನೋ ಕಾರಣಕ್ಕೋಸ್ಕರವಾಗಿಯೇ ಈ ಎಲ್ಲ ವಿಧಾನಗಳನ್ನು ನಮ್ಮ ಪೂರ್ವಿಕರು ಜೋಡಿಸ್ಕೊಟ್ಟಿದ್ದಾರೆ.
ಪತಂಜಲಿ ಹೇಳಿರುವಂಥ ಒಂದು ಮಾತನ್ನು ಹೇಳಿದರೆ ಚಿತ್ತವೃತ್ತಿ ನಿರೋಧ, ಏನು ಹಂಗಂದ್ರೆ?
ನಿರೋಧ. ಚಿತ್ತದಲ್ಲಿ ಉಂಟಾಗುವಂಥ ಅಲೆಗಳು, ತರಂಗಗಳು, ಅಂದರೆ ಬೇರೆ ಬೇರೆಯ ಬೇಡದ ಆಲೋಚನೆಗಳು ಏನಿದೆ ಅದರ ನಿರೋಧ ಮಾಡುವಂಥದ್ದು. ವಿರೋಧ ಮಾಡೋದು ಅಲ್ಲ ಕೂಡ, ನಿರೋಧ ಅಂದರೆ ಅದನ್ನು ನಿರ್ಲಕ್ಷ್ಯ ಮಾಡೋದು, ದೂರ ಮಾಡೋದು, ಶುದ್ಧಿ ಮಾಡೋದು. ಈ ಕ್ರಿಯೆಗೆ ಚಿತ್ತಶುದ್ಧಿ ನಿರೋಧ ಅಂತ ಹೇಳಿದ್ರು. ಯೋಗದ ಉದ್ದೇಶ ಏನು ಅಂದರೆ ಚಿತ್ತವನ್ನು ಶುದ್ಧಿ ಮಾಡೋದು, ಚಿತ್ತದಲ್ಲಿ ಉಂಟಾಗುವಂತಹ ತರಂಗಗಳನ್ನು. ಈಗೇನಾಗ್ತಿದೆ, ಒಂದು ಕೆರೆಯ ನೀರಿದೆ, ಅದು ತಿಳಿಯಾಗಿದೆ, ಮೇಲೇನು ಕಸ ಇಲ್ಲ, ಕೆಸರು ಕೆಳಗೆ ಕೂತ್ಕೊಂಡಿದೆ. ನೀವು ಯಾವುದೋ ಯೋಚನೆ ಮಾಡ್ತೀರಿ, ಬೇಡದನ್ನು ಯೋಚನೆ, ಅದನ್ನು ಕಲ್ಲು ಹೆಸ್ದಾಗೆ, ಆ ಕೆರೆಗೆ ಒಂದು ಕಲ್ಲನ್ನು ಹೆಸ್ದಾಗೆ ಅಲ್ಲಿ ತರಂಗ ಹೇಳುತ್ತದೆ. ತರಂಗ ಎದ್ದಾಗ ಕೆಳಗಡೆ ಇರುವಂಥ ಕೆಸರು ಕೂಡ ಹಾಗೆ ಮೇಲೆ ಬಂದು ಕೆಸರು ಉಂಟಾಗ್ತದೆ. ಹಾಗೆ ಒಂದು ಕಲ್ಲಿಗೆ ಅಷ್ಟ ತರಂಗ ಉಂಟಾದರೆ ಒಂದು ಹತ್ತು ಕಲ್ಲುಗಳನ್ನು ಎಸಿತಾ ಶು ಒಂದರಾದ್ಮೇಲೆ ಒಂದು ಕಲ್ಲು ಎಸಿತಾ ಇದ್ದರೆ ಆ ಕೆರೆ ಶಾಂತವಾಗಿ ಏನಿತ್ತು ಅಶಾಂತವಾಗ್ತದೆ. ಎಲ್ಲ ತರಂಗಗಳ ಮೇಲೆ ತರಂಗಗಳೆದ್ದು ಹೆಚ್ಚು ಕೆಳಗೆ ಕೂತ ಕೆಸರು ಕೂಡ ಮೇಲೆ ಬರೋಕ್ಕೆ ಶುರುವಾಗ್ತದೆ.
ಕರೆಕ್ಟ್. ಹ್ಞೂ
ಹೀಗೆ ಉಂಟಾಗೋ ತರಂಗಗಳನ್ನು ಉಂಟಾಗದೇ ಇರೋ ರೀತಿ ಮನಸ್ಸನ್ನು ಇಟ್ಕೊಳ್ಬೇಕು. ಹಾಗೆ ಇಟ್ಕೊಳ್ಳೋದಕ್ಕೆ ಚಿತ್ತವೃತ್ತಿ ನಿರೋಧ. ಅದನ್ನೇ ಪರಮಾತ್ಮ ಶ್ರೀಕೃಷ್ಣ ಹೇಳೋದು ಸ್ಥಿತಪ್ರಜ್ಞತೆ, ಮನಸ್ಸನ್ನು ಶಾಂತವಾಗಿ ಇಟ್ಕೋ. ಯೋಗದ ಉದ್ದೇಶ ಏನು? ಸಮತ್ವಂ ಯೋಗ ಉಚ್ಯತೆ, ಮನಸ್ಸನ್ನು ಸಮಸ್ಥಿತಿಯಲ್ಲಿ ಇಟ್ಕೊಳ್ಳೋದೇ ಯೋಗದ ಉದ್ದೇಶ ಅನ್ನೋ ಹಾಗೆ ಕೃಷ್ಣ ಕೂಡ ಭಗವದ್ಗೀತೆಯಲ್ಲಿ ಹೇಳಿದ್ದಾರೆ.
ನಮ್ಮ ಮನಸ್ಸು ಕಲುಷಿತಗೊಂಡ್ರೆ ನಮ್ಗೆ ಗೊತ್ತಾಗುತ್ತೆ, ನಾನು ಯಾಕೆ ಇದನ್ನೆಲ್ಲ ಯೋಚನೆ ಮಾಡ್ತೇನೆ, ನಾನು ಯಾಕೆ ಸ್ಟ್ರೆಸ್ ತೊಗೋತಾ ಇದ್ದೀನಿ, ನಾನು ಯಾಕೆ ಬೇಡದ ಯೋಚನೆ ಮಾಡ್ತೀನಿ, ಇದೆಲ್ಲ ನಾನು ನಾನು ಯೋಚನೆ ಮಾಡಿಕೊಂಡು ಪ್ರಜ್ಞಾಪೂರ್ವಕವಾಗಿ ದೂರ ಇರೋ ಸಾ ಟ್ರೈ ಮಾಡ್ಬೋದು. ಬಟ್ ಅಂತರಂಗದ ಅಂದರೆ ಮನಸ್ಸಿನ ಬಗ್ಗೆ ನಾನು ಮಾತಾಡಿದೆ, ಚಿತ್ತವನ್ನು ಶುದ್ಧಿ ಶುದ್ಧ ಮಾಡ್ಕೊಳ್ಳೋದು ಹೆಂಗೆ ಅನ್ನೋದು ಒಂದು ಪ್ರಶ್ನೆ. ಆದರೆ ನನ್ನ ಚಿತ್ತ ಶುದ್ಧಿ ಇದೆಯಾ ಅಥವಾ ಅಶುದ್ಧವಾಗಿದೆಯಾ ಅಂತ ಗೊತ್ತಾಗುತ್ತೆ ಹೆಂಗೆ?
ಅಲ್ಲಿ ನೋಡಿ, ಹೊರಗಡೆಗೆ ನಿಮಗೆ ಈಗ ಅನ್ನಿಸ್ತಾ ಇದೆಯಲ್ಲ, ನನ್ನ ಯೋಚನೆ ಸರಿ ಇಲ್ಲ, ನಾನು ಹೀಗೆ ಬದುಕ್ತಾ ಇರೋದು ಸರಿ ಇಲ್ಲ, ಇದನ್ನು ಹೇಳೋದೇ ಚಿತ್ತ.
ಓಕೆ ಓಕೆ
ಅದು ಸ್ವಲ್ಪನಾದರೂ ಪ್ರಜ್ಞಾವಸ್ಥೆಯಲ್ಲಿ ಇದ್ದಾಗ ಮಾತ್ರ ನಾನು ಹೀಗೆ ನಡೀತಾ ಇರೋದು ತಪ್ಪು, ಹೀಗೆ ಮಾತಾಡ್ತಾ ಇರೋದು ತಪ್ಪು, ಹೀಗೆ ಬದುಕ್ತಾ ಇರೋದು ತಪ್ಪು, ನನ್ನ ಆಲೋಚನೆಗಳು ತಪ್ಪು ಅಂತ ಆಗ್ತದೆ. ಆ ಚಿತ್ತದಲ್ಲಿ ವೃತ್ತಿಗಳು ಜಾಸ್ತಿ ಆದಾಗಲೇ, ಅದು ಅಶುದ್ಧವಾದಾಗಲೇ ನೀವೇನು ಮಾಡ್ತಾ ಇದ್ದೀರಿ ಅನ್ನೋ ಪ್ರಜ್ಞೆನೇ ಇರಲ್ಲ.
ಓಕೆ ಓಕೆ
ಯಾರು ಏನೇ ಹೇಳಿದ್ರು ಅವ್ರು ತಿದ್ಕೊಳ್ಳಲ್ಲ. ತುಂಬ ಜನ ನೋಡಿ ಇದು ತಪ್ಪಪ್ಪ ನೀನು ಮಾಡ್ತಾ ಇರೋದು ಅಂತ ಹೇಳಿದ್ರು ಮತ್ತು ಅದೇ ತಪ್ಪುಗಳನ್ನು ಮಾಡ್ತಾರೆ. ಯಾಕೆಂದರೆ ಅವರಿಗೆ ಆ ಪ್ರಜ್ಞೆ ಕೆಲಸ ಮಾಡ್ತಾ ಇರಲ್ಲ, ಅಂತರ್ಪ್ರಜ್ಞೆ ಏನಿದೆ ಅದು ಕೆಲಸ ಮಾಡ್ತಾ ಇರಲ್ಲ. ಆದರೆ ಒಬ್ಬ ಯೋಗಿಗೆ ಯಾರು ಹೇಳಲೇಬೇಕಾಗಿಲ್ಲ, ತಾನು ಏನು ಮಾತಾಡ್ತಾ ಇದ್ದೀನಿ ಒಂದು ಅಂತರ್ಪ್ರಜ್ಞೆಯಿಂದನೇ ಮಾತಾಡ್ತಾನೆ. ಬಳಸುವ ಶಬ್ದಗಳು ಕೂಡ ಆ ಕಾನ್ಷಿಯಸ್ಲಿ ಬಳಸ್ತಾರೆ. ಆದರೆ ಬಹಳಷ್ಟು ಜನಗಳು ಅನ್ಕಾನ್ಷಿಯಸ್ಲಿ ತನಗೇ ಅರಿವಿಲ್ಲದೆ ಏನೋ ಮಾತಾಡ್ತಾನೆ ಇರ್ತಾರೆ, ಕಂಟ್ರೋಲೇ ಇರಲ್ಲ.
ಹೌದು.
ನೀವೀಗ ಸೋಷಿಯಲ್ ಮೀಡಿಯಾಗಳನ್ನು ತಗೊಂಡ್ರೂ ಕೂಡ ಅವ್ರು ಯಾಕೆ ಹಾಗೆ ಕಾಮೆಂಟ್ ಮಾಡ್ತಾ ಇದ್ದೀವಿ, ಅನ್ವಾಂಟೆಡಾಗಿ ಕಾಮೆಂಟ್ ಮಾಡ್ತಾ ಇರ್ತಾರೆ. ಅಲ್ಲಿರುವ ಸಬ್ಜೆಕ್ಟ್ಗೂ ಅದಕ್ಕೂ ಸಂಬಂಧವೂ ಇರಲ್ಲ, ಹಾಗೂ ಕಾಮೆಂಟ್ ಮಾಡ್ತಾ ಇರ್ತಾರೆ. ಯಾಕೆ ಅಂತ ಹೇಳಿದ್ರೆ ಅವರ ಪ್ರಜ್ಞೆ ಏನಿದೆ, ಅಂತರ್ಪ್ರಜ್ಞೆ ಏನಿದೆ, ಅವರು ಕೆಲಸ ಮಾಡ್ತಾ ಇರಲ್ಲ. ಬಹುಪಾಲು ನೈಂಟಿ ನೈನ್ ಪರ್ಸೆಂಟ್ ಕೆಲಸ ಮಾಡದೇ ಇರೋ ಕಾರಣಕ್ಕೆ ನಾನು ಮಾಡ್ತಾ ಇರೋದು ತಪ್ಪು, ಹೀಗೆ ಮಾಡಬಾರದು ಅನ್ನುವ ಪ್ರಜ್ಞೆ ಇಲ್ಲದೆ ಅದೇ ತಪ್ಪುಗಳನ್ನೇ ಪ್ರತಿದಿನ ಪ್ರತಿಯೊಬ್ಬರ ಮೇಲೂ ಹಾಕ್ತಾ ಹೋಗ್ತಾರೆ.
ಹ್ಞೂ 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 ಸೊ ಇದನ್ನು ಶುದ್ಧ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆನೇ ನಮ್ಮ ಯೋಗ ಪರಂಪರೆ ಅದ್ರ ಬಗ್ಗೆನೇ ಇದೆ ಅಂತ ಹೇಳಿದರೆ, ಸೊ ಹೇಗೆ ಶುದ್ಧ ಮಾಡ್ಕೊಳ್ಳೋದು ಹಾಗಾದರೆ?
ಧ್ಯಾನಕ್ಕಿಂತ ವಿಶೇಷವಾದ ಮಾರ್ಗ ಮತ್ತೊಂದಿಲ್ಲ. ವಿವೇಕಾನಂದರು ಕೂಡ ಹೇಳುವಂಥದ್ದು, ಮೂರ್ಖನನ್ನು ಸಂತನ್ನ ಸಂತನನ್ನಾಗಿಸುವ ಕ್ಷಮತೆ ಧ್ಯಾನಕ್ಕಿದೆ ಅಂತ. ಇದು ವಿವೇಕಾನಂದರು ಮಾತಲ್ಲ, ಇಡೀ ವೇದಾಂತದಲ್ಲೇ ಹೇಳುವಂಥದ್ದು. ಯಾರು ನಿಧಿಧ್ಯಾಸನ ಅಂದರೆ ಆಳವಾದ ಮೆಡಿಟೇಟಿವ್ ಸ್ಟೇಟ್ಗೆ ಹೋಗ್ತಾರೆ, ಹೋಗುವಂಥ ಕ್ಷಮತೆಯನ್ನು ಹೊಂದುತ್ತಾರೆ, ಅದಕ್ಕೊಬ್ಬ ಗುರುವಿನ ಮಾರ್ಗದರ್ಶನ ಬೇಕಾಗ್ತದೆ ಪ್ರಾರಂಭದಲ್ಲಿ. ಯಾರು ಆ ಸ್ಥಿತಿಗೆ ಹೋಗಲಿಕ್ಕೆ ಸಾಧ್ಯ ಇದೆ, ಅವನು ಮೂರ್ಖನಾಗಿದ್ದರೂ ಕೆಲವೇ ತಿಂಗಳಲ್ಲಿ ವರ್ಷಗಳಲ್ಲಿ ಅವನು ಮಹಾನ್ ಜ್ಞಾನಿಯಾಗುವ ಎಲ್ಲ ಸಾಧ್ಯತೆಗಳು ಇದೆ. ಹಾಗಾಗಿ ಧ್ಯಾನಕ್ಕೆ ಬರಬೇಕು.
ಓಕೆ,
ನಮ್ಮ ಮೂಲ ಉದ್ದೇಶ ಧ್ಯಾನ. ಧ್ಯಾನಕ್ಕೋಸ್ಕರವೇ ಇನ್ನೆಲ್ಲ ಉಳಿದ ಸ್ಟೇಟ್ಗಳನ್ನು ಹಾಕೊಂಬಂದು ಕೊನೆಯಲ್ಲಿ ಧ್ಯಾನ. ನೀವೇನೇ ಪೂಜೆಗೆ ಕೂತ್ಕೊಳ್ಳಿ, ಸಂಕಲ್ಪ ಮಾಡಿ, ಎಲ್ಲ ಮಾಡಿದ ಮೇಲೆ ಆಚಮನ ಮಾಡಿ, pranayama ಆದಮೇಲೆ ಧ್ಯಾನ, ಧ್ಯಾನ ಮಾಡಿದ್ಮೇಲೆ ಇನ್ನುಳಿದ ಕೆಲಸಕ್ಕೆ ಹೋಗ್ತಾರೆ ಅವರು. ಹಾಗಾಗಿ ಧ್ಯಾನವನ್ನು ಎಲ್ಲ ಕ್ರಿಯೆಗಳೆಲ್ಲ ನಮ್ಮ ಹಿರಿಯರು ಜೋಡಿಸಿದ್ದಾರೆ. ಆದರೆ ಅದನ್ನು ಸರಿಯಾಗಿ ಪಾಲಿಸೋಕೆ ಬರ್ತಾ ಇಲ್ಲ. ಧ್ಯಾನ ಅಂದರೆ ಏನು ಅನ್ನೋದೇ ಈಗಿನ ಜನಕ್ಕೆ ಗೊತ್ತಿಲ್ಲ.
ಗೊತ್ತಿಲ್ಲ. ಆಮೇಲೆ ನನಗೆ ನನಗೆ ಅನಿಸೋ ಹಾಗೆ ನಮ್ಮ ಪೂರ್ವಿಕರು ಯಾರು ಧ್ಯಾನ ಮಾಡಿದ್ದಂತ ನಾನು ನೋಡಿಲ್ಲ. ಅವ್ರಿಗೆ ಅವ್ರು ಎಕ್ಸಸೈಸ್ ಮಾಡಿದ್ದು ನಾನು ನೋಡಿಲ್ಲ. ಅವ್ರು ಕೆಲಸ ಮಾಡ್ತಿದ್ರು ಮತ್ತು ಆ ಕೆಲಸದಲ್ಲೇ ಅವರು ಸಾಕಷ್ಟು ಶ್ರಮ ವಹಿಸಿ ದುಡಿತಾಯಿದ್ರು. ಹಿಂಗೆ ಅವ್ರ ಆರೋಗ್ಯ ಚೆನ್ನಾಗಿತ್ತು ಅನ್ನೋದು ಬೇರೆ ವಿಚಾರ. ಬಟ್ ಧ್ಯಾನ ಅನ್ನೋದು ನಮ್ಮ ಪರಂಪರೆಯಲ್ಲಿ ಅಂದರೆ ನಾನು ಹೇಳೋದು ನಮ್ಮ ಇಮಿಡಿಯೇಟ್ ಪೂರ್ವಜರು, ನಮ್ಮ ತಾತ, ನಮ್ಮ ಮುತ್ತಾತನೋ ಅಥವಾ ನಮ್ಮ ಹಿರೀಕರು ಯಾರು ಕೂಡ ಧ್ಯಾನ ಮಾಡೋದಂತೂ ನಾನು ನಾನಂತೂ ನೋಡಿಲ್ಲ ಮತ್ತು ಅದ್ರ ಬಗ್ಗೆ ಮಾತಾಡೋದು ಕೂಡ ನಾನು ನೋಡಿಲ್ಲ.
ಹಾಂ, ಅಲ್ಲ, ಸಾಕಷ್ಟು ಜನಕ್ಕೆ ಅದು ಸುಮಾರು ನನ್ನ ಪ್ರಕಾರ ಒಂದು ಸಾವಿರ ವರ್ಷಗಳಿಂದ ಧ್ಯಾನದ ಬಗ್ಗೆ ಅಥವಾ ಅದರ ಆಳವಾದ ಅಧ್ಯಯನದ ಬಗ್ಗೆ ಜನ ಬಿಡ್ಲಿಕ್ಕೆ ಶುರು ಮಾಡಿದರು. ಹಾಗಾಗಿ ಇವತ್ತು ಧ್ಯಾನ ಅಂದರೆ ಏನು ಅಂತ ಗೊತ್ತಿಲ್ಲ. ಆದರೆ ಧ್ಯಾನದ ಬಗ್ಗೆ ಆಸಕ್ತಿ ಹೆಚ್ಚಾಗಿದೆ. ಇವತ್ತಿನ ಯುವಕರಿಗೆ ತುಂಬ ಆಸಕ್ತಿ ಬಂದಿದೆ. ಆದರೆ ಅದ್ರೇನು ಅಂತ ಗೊತ್ತಾಗ್ತಾ ಇಲ್ಲ, ಧ್ಯಾನ ಹೇಗೆ ಮಾಡಬೇಕು, ಯಾವ ರೀತಿಯಾಗಿ ಧ್ಯಾನ ಮಾಡಬೇಕು ಅಂತ. ಆದರೆ ನನ್ನ ಪ್ರಕಾರ ಸುಮಾರು ಒಂದು ಸಾವಿರ ವರ್ಷಗಳ ಹಿಂದೆ ಈ ಸಾಧನೆ ಮಾಡಬೇಕು, ಧ್ಯಾನ ಮಾಡಬೇಕು ಅನ್ನುವ ಕ್ರಮ ಏನಿದೆ ಅದು ಕಡಿಮೆ ಆಗ್ಲಿಕ್ಕೆ ಶುರುವಾಯಿತು. ಅದು ಕೇವಲ ಒಂದು ಜನಾಂಗಕ್ಕೆ ಸೀಮಿತ, ಧ್ಯಾನ ಆಗಲಿ ಜಪ ಆಗಲಿ ಒಂದು ಜನಾಂಗಕ್ಕೆ ಸೀಮಿತ, ಅಥವಾ ಯಾರು ಸಾಧು ಸಂತರಿದ್ದಾರೆ ಅವರು ಮಾತ್ರ ಧ್ಯಾನ ಮಾಡಬೇಕು ಅಂತಿತ್ತು. ಆದರೆ ಪೂರ್ವದಲ್ಲಿ ನೀವು ನೋಡಿದ್ರೆ ರಾಜರ ಆದಿಯಾಗಿ ಕೂಡ ಈ ಸಾಧನೆ ಧ್ಯಾನವನ್ನು ಅವರ ಜೀವನದ ಒಂದು ಭಾಗವಾಗಿ ಜೋಡಿಸಿದ್ರು. ಹಿಂದೆ ಹೇಳ್ತಾರೆ, ರಾಜ ಹೇಗಿರಬೇಕು ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲೆದ್ದು ತನ್ನ ಅನುಷ್ಠಾನಗಳನ್ನೆಲ್ಲ ಮುಗಿಸ್ಕೊಂಡೇ ಅವನು ಹೊರಗೆ ಬರಬೇಕು ಅನ್ನೋದಿದೆ. ಈಗಲೂ ನಮ್ಮ ಮೈಸೂರು ಮನೆತನದ ರಾಜ ಮನೆತನವನ್ನು ನೋಡಿದ್ರೆ ಇವತ್ತಿಗೂ ಕೂಡ ಆ ಅನುಷ್ಠಾನಗಳನ್ನು ಇಟ್ಕೊಂಡಿದ್ದಾರೆ ಅವರು. ಆ ಒಂದು ಗುರು ಪರಂಪರೆಯ ಶ್ರದ್ಧೆಯನ್ನು ಇಟ್ಕೊಂಡಿದ್ದಾರೆ. ಮತ್ತು ಅದಕ್ಕಿಂತ ಹೆಚ್ಚಾಗಿ ಅವರದೇ ಒಂದು ಆ ಅನುಷ್ಠಾನ ಪದ್ಧತಿ, ಆ ರಾಜಮನೆತನದ ಅನುಷ್ಠಾನ ಪದ್ಧತಿಯನ್ನು ಅವರ ತಲೆಮಾರುಗಳಿಂದ ಅಷ್ಟೇ ಶ್ರದ್ಧೆಯಿಂದ ಇವತ್ತಿಗೂ ನಡ್ಸ್ಕೊಂಡ್ಬರ್ತಾ ಇದ್ದಾರೆ. ಅದೆಲ್ಲವೂ ಇದೆ, ಆದರೆ ಸಾರ್ವಜನಿಕವಾಗಿ ಹೆಚ್ಚು ಜನಕ್ಕೆ ಗೊತ್ತಿರಲಿಲ್ಲ ಅಷ್ಟೆ.
ಹ್ಞೂ ಹ್ಞೂ ಬಟ್ ಒಂದು ನನಗೆ ಗಮನಿಸ್ ನಾನು ಗಮನಿಸಿರೋ ಹಾಗೆ, ನೀವು ಹೇಳಿದಂಗೆ ಒಂದು ವರ್ಷಗಳಿಂದನೋ ಐದುನೂರು ವರ್ಷಗಳಿಂದನೋ ಬ್ರಿಟಿಷರು ಬಂದ ಮೇಲೋ ಅಥವಾ ಮುಸ್ಲಿಮರ ದಾಳಿ ಆದಮೇಲೋ ಎಲ್ಲೋ ಒಂದು ಕಡೆ ಅದು ಹಿನ್ನೆಲೆಗೆ ಸರಿದಿರೋದು, ಬ್ರೇಕ್ ಆಗಿರೋ ಸಾಧ್ಯತೆ ಇದೆ.
ಬ್ರೇಕ್ ಆಗಿದೆ,
ಆದರೆ ಧ್ಯಾನದ ಪರಿಣಾಮ ಇರುತ್ತಲ್ಲ, ಆ ಪರಿಣಾಮ ನನ್ನ ನನ್ನ ಪ್ರಕಾರ ಈಗಲೂ ನಮ್ಮ ಪೂರ್ವಿಕರ ಮೇಲೆ ಇದೆ.
ಖಂಡಿತ ಇದೆ.
ಅವರು ಅವ್ರ ಅತಿ ಆಸೆ ಮಾಡಲ್ಲ, ಅವ್ರ ಪರ ವಸ್ತುಗಳನ್ನ ಬಯಸಲ್ಲ, ಅವರು ಅವ್ರ ನೆಮ್ಮದಿ, ಅವ್ರ ಖುಷಿ, ಅವ್ರ ಆ ವ್ಯಾಲ್ಯೂಗಳಿದೆಯಲ್ಲ ಅದನ್ನು ಅಬ್ಸರ್ವ್ ಮಾಡಿದಾಗ ಅವ್ರಿಗೆ ಯಾವ ಧ್ಯಾನನೇ ಬೇಕಾಗಿಲ್ಲ. ಅಷ್ಟೊಂದು ಬ್ಯೂಟಿಫುಲ್ ಮನಸ್ಸುಗಳು ಅವ್ರು ಹೊಂದಿರೋದನ್ನು ನಾನು ನೋಡಿದ್ದೀನಿ.
ಹೌದು. ದಾರ್ಶನಿಕರು ಏನು ಹೇಳ್ತಾರೆ ಅಂದರೆ, ಧ್ಯಾನ ಅಂದರೆ ಏನು ಅಂದರೆ ನಾನು ಅನ್ನೋದು ಎಲ್ಲಿ ಮುಗೀತದೋ ಅಲ್ಲಿ ಧ್ಯಾನ ಶುರುವಾಗ್ತದೆ.
Okay okay
ಮತ್ತು ಧ್ಯಾನ ನಾನು ಅನ್ನೋದು ನಿಂತು ಹೋದಾಗ ಅವನು ಸಮಾಧಿ ಸ್ಥಿತಿಗೆ ತುಂಬ ಈಸಿಯಾಗಿ ಎಂಟ್ರಿ ಆಗ್ತಾನೆ. ಅಂದರೆ ಧ್ಯಾನದ ಉನ್ನತವಾದ ಸ್ಥಿತಿ, ಅಂತರಂಗದ ಪೂರ್ಣ ಪ್ರಜ್ಞಾಸ್ಥಿತಿ ಅಂತ ಏನು ಕರೀತಾರೆ, ಆ ಸಮಾಧಿ ಸ್ಥಿತಿಗೆ ನಾನು ಅಂತ ಯಾರಿಗಿರಲ್ವೋ ಅವರು ಬೇಗ ತಲುಪ್ತಾರೆ ಅಂತ. ನಮ್ಮ ಪೂರ್ವಿಕರದು ಭಾಳ ದೊಡ್ಡ ಪ್ಲಸ್ ಪಾಯಿಂಟ್ ಏನು ಅಂದರೆ, ಅವರು ಓಡ್ತಾ ಇರಲಿಲ್ಲ, ಅವರ ಜೀವನದಲ್ಲಿ ಧಾವಂತ ಅನ್ನೋದಿರಲಿಲ್ಲ. ಇವತ್ತು ಫಾಸ್ಟ್ ಲೈಫ್, ಧಾವಂತ, ಬೆಳಗ್ಗೆ ಎದ್ದು ಸಂಜೆವರೆಗೆ ಓಡ್ತಾನೆ ಇರ್ತೀವಿ. ಒಂದು ಕಡೆ ಎಲ್ಲಾದರೂ ಒಂದು ಕಡೆ ನಿಂತು ನೋಡಬೇಕು, ಯಾಕೆ ಓಡ್ತಾ ಇದೀವಿ ನಾವು ಅಂತ, ಯಾಕೆ ಹಣ ಇಷ್ಟು ನಾವು ಹಣ ದುಡಿತಾ ಇದ್ದೀವಿ, ಯಾಕೆ ದುಡಿತಾ ಇದ್ದೀವಿ ಅಂತ ನಮ್ಮನ್ನು ನಾವು ಕೇಳಬೇಕು. ಹೋಗಲಿ, ಎಲ್ಲೋ ಫೇಲ್ ಆಗ್ತಾ ಇರ್ತೀವಲ್ಲ ನಾವು ಜೀವನದಲ್ಲಿ, ಫೇಲ್ಗಳು ಆಗ್ತಾನೆ ಇರ್ತದೆ. ಫೇಲ್ ಆಗಬೇಕಾದ್ರೆ ಒಂದು ಕಡೆ ನಿಂತು ನಾನು ಯಾಕೆ ಸೋಲ್ತಾ ಇದ್ದೀನಿ ಅನ್ನೋದನ್ನು ನಮ್ಮ ಇವತ್ತಿನ ಜನ ನೋಡಲ್ಲ, ಡಿಪ್ರೆಸ್ಗೊಳಗಾಗ್ಬಿಡ್ತಾರೆ ಬೇಗ. ಆದರೆ ನಮ್ಮ ಪೂರ್ವಿಕರದ್ದೇನಿತ್ತು ಅಂದರೆ, ಅವರು ನಿಲ್ತಾ ಇದ್ರು, ಯೋಚನೆ ಮಾಡ್ತಾಯಿದ್ರು, ಫ್ಯಾಮಿನಲ್ಲಿ ಕೂತು ಚರ್ಚೆ ಮಾಡ್ತಾಯಿದ್ರು. ಹಾಗಾಗಿ ಅವರ ಮನಸ್ಸಿನಲ್ಲಿ ಗೊಂದಲಗಳು ಜಾಸ್ತಿ ಇರಲಿಲ್ಲ, ಧಾವಂತಗಳಿರಲಿಲ್ಲ, ಕನ್ಫ್ಯೂಸ್ಗಳಿರಲಿಲ್ಲ. ಮತ್ತು ಅವರನ್ನು ತಿದ್ದಲಿಕ್ಕೆ, ದಾರಿ ತೋರಿಸ್ಲಿಕ್ಕೆ ಹಿರಿಯರು ಅಂತ ಮನೆಯಲ್ಲಿತ್ತು. ಮನೆಯಲ್ಲಿ ಇದ್ದ ಕಾರಣಕ್ಕೆ ಹಿರಿಯರಿಗೆ ಅವರು ಶರಣಾಗ್ಬಿಡ್ತಿದ್ರು. ಅವರಿಗೆ ಅಹಂಕಾರ ಅನ್ನೋದು ಕೂಡ ಬಹಳ ಕಡಿಮೆ ಇರ್ತಾಯಿತ್ತು.
ಕರೆಕ್ಟ್
ಹಾಗಾಗಿ ಅವರಿಗೆ ಧ್ಯಾನ ಅನ್ನೋದು ಸಹಜವಾಗಿ ಅವರ ಜೀವನದ ಒಂದು ಭಾಗವಾಗ್ಬಿಟ್ಟಿರ್ತಿತ್ತು.
correct ಕರೆಕ್ಟ್
ನಾನು ಆ ಥರದ ಹಿರಿಯರನ್ನು ಸಾಕಷ್ಟು ಜನ ನೋಡಿದ್ದೀನಿ. ಒಂದು ಮರದ ಕೆಳಗೆ ಕೂತು ಆರಾಮಾಗಿ ವಿಶ್ರಾಂತಿ ತಗೊಂಡು ಆಮೇಲೆ ಕೆಲಸ ಮಾಡೋಕ್ಕೆ ಹೋಗ್ತಾರೆ.
ಹೌದು
ಯಾವುದೋ ಹೊಲದ ಕೆಲಸಕ್ಕೆ ಬರ್ತಾರೆ, ಚೆನ್ನಾಗಿ ಕೆಲಸ ಮಾಡ್ತಾರೆ ಮಧ್ಯಾಹ್ನದವರೆಗೆ. ಮಧ್ಯಾಹ್ನ ಒಂದು ಮರದ ಕೆಳಗೆ ಕೂತು ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡಿ ಒಂದು ಹತ್ತು ನಿಮಿಷ ವಿಶ್ರಾಂತಿ ಮಾಡಿ ಆಮೇಲೆ ಕೆಲಸಕ್ಕೆ ಹೋಗ್ತಾರೆ. ಹೀಗೆ ಕೂತು ನಿಂತು ಅವಸರ ಇಲ್ಲದೆ ಅವರೆಲ್ಲರೂ ಕೆಲಸ ಮಾಡ್ತಾಯಿದ್ರು.
ಹೌದು,
ಮತ್ತು ಅವತ್ತು ಅಷ್ಟು ತಾಳ್ಮೆ ಇರೋದಕ್ಕೆ ಏನು ಬೇಕೋ ಆ ವ್ಯವಸ್ಥೆ ಇತ್ತು. ಇವತ್ತಿನ ಥರ ಫಾಸ್ಟ್ ಫುಡ್ ಇರಲಿಲ್ಲ, ಇವತ್ತಿನ ಥರ ಇಷ್ಟೊಂದು ಫಾಸ್ಟ್ ಟ್ರೈನು ಏರೋಪ್ಲೇನ್ಗಳಿರಲಿಲ್ಲ. ಅವ್ರಿಗೆ ತಲುಪೋದಕ್ಕೂ ತಾಳ್ಮೆ ಇತ್ತು, ನಿಧಾನ ಆಗ್ತಾ ಇತ್ತು. ಇವರು ಹೋಗಿ ತಲುಪಲಿಕ್ಕೂ ನಿಧಾನ ಆಗ್ತಾ ಇತ್ತು. ಆ ನಿಧಾನ ಇದ್ದ ಕಾರಣಕ್ಕೆ ಅವರಿಗೆ ತಾಳ್ಮೆ ಅನ್ನೋದು, ಸಂಯಮ ಅನ್ನೋದು ಸಹಜವಾಗಿ ಅವರ ಜೀವನದಲ್ಲಿ ರೂಢಿಯಾಗ್ಬಿಟ್ಟಿತ್ತು. ಇವತ್ತು ಎಲ್ಲವೂ ಬೇಗ ಸಿಗ್ತಾ ಇದೆ. ಇವತ್ತು ಯಾವುದೋ ಒಂದು ಪಾರ್ಸಲ್ ಬರಬೇಕು, ಬಂದಿಲ್ಲ ಅಂತ ಹೇಳಿದ್ರೆ ಸಂಜೆ ತನಕ ಬಂದಿಲ್ಲ ಅಂದರೆ ರಾತ್ರಿ ಎಲ್ಲ ಚಡುಪಡಿಕೆ ಶುರು ಆಗಿಬಿಡುತ್ತೆ, ಯಾಕೆ ಬಂದಿಲ್ಲ ಯಾಕೆ ಬಂದಿಲ್ಲ, ಅಷ್ಟು ಧಾವಂತ ನಮಗೆ. ಆದರೆ ನಮ್ಮ ಹಿರಿಯರಿಗೆ ಇದು ವ್ಯವಸ್ಥೆ ಇಲ್ಲದೇ ಇದ್ದದ್ರಿಂದ ಸಹಜವಾಗಿ ಅವರಿಗೆ ಸಮಾಧಾನ ಅನ್ನೋದು, ತಾಳ್ಮೆ ಅನ್ನೋದು, ಸಂಯಮ ಅನ್ನೋದು ಅವ್ರ ಜೀವನದ ಒಂದು ಭಾಗ ಆಗಿಬಿಟ್ಟಿತ್ತು.
ಭಾಳ ಚೆನ್ನಾಗಿ ಹೇಳಿದ್ರಿ. ಈ ಒಂದು ಎಕ್ಸಾಂಪಲ್ ನನಗೆ ನೀವು ಹೇಳ್ತಿರ್ಬೇಕು ನೆನಪಂತು. ಒಂದು ಲೆಟ್ರ್ ಬರೆದ್ರೆ ಅದು ರೀಚ್ ಆಗಿ ಎಂಟು ದಿನ ಕಾಯ್ತಿದ್ವಿ.
ನಾವು ಕೂಡ ಲೆಟ್ರ್ ಬರೀತಾ ಇದ್ವು ಒಂದು ಸಮಯದಲ್ಲಿ,
ಅದೇ ಒಂದು ಲೆಟ್ರ್ ಬರೆದು ಅದು ಹೋಗಿ ರೀಚ್ ಆಗಿ ವಾಪಸ್ ಬರಬೇಕಾದ್ರೆ ಎಂಟು ಹತ್ತು ದಿನ ಆಗೋದು. ಹತ್ತು ದಿನಗಳವರೆಗೆ ಲೆಟ್ರ್ ಬಂದಾಗ ಅದು ಓದೋದೇ ಖುಷಿ. ಅದು ಒಂದು ಒಂದು ಬ್ಯೂಟಿಫುಲ್. ಈಗ ಒಂದು ಸೆಕೆಂಡಲ್ಲಿ ಮೆಸೇಜ್ ಹೋಗುತ್ತೆ.
ಮತ್ತು ಅದು ಬೇಗ ಮನಸ್ಸನ್ನು ಅಷ್ಟೇ ಕೆಡಿಸ್ತಾ ಇದೆ.
ಸೊ ಹಾಗೆ ಲೈಫು ಕಂಪ್ಲೀಟ್ ಬದಲಾಗಿದೆ. ಆದರೆ ಕೊನೆಯದಾಗ ನಾನು ಕೇಳೋದೇನೆಂದರೆ, ನಾವು ನಮ್ಮ ಲೈಫನ್ನು ಈಗ ಇದ್ರ ನಮ್ಮ ಟೆಕ್ನಾಲಜಿ ಅಡ್ವಾನ್ಸ್ ಆಗಿರೋ ಹಾಗೆ ಅದು ಒಳ್ಳೆಯದು ತುಂಬ ಆಗಿದೆ. ಅದರಲ್ಲಿ ಅದ್ಭುತವಾದ ನಮಗೆ ಒಂದು ಸವಲತ್ತುಗಳು, ಸೌಕರ್ಯಗಳು ಮತ್ತು ಸುವಿಧಾ ಅಂತಾರಲ್ಲ, ಅಂದರೆ ಸ ನಮ್ಮ ಲೈಫನ್ನು ಈಸಿ ಮಾಡಿದೆ, ಅದರಲ್ಲಿ ಯಾವ ಅನುಮಾನ ಕೂಡ ಇಲ್ಲ.
ತುಂಬ ಒಳ್ಳೆಯದು.
ಅದ್ರ ಜೊತೆಗೆ ಧಾವಂತ ಕೂಡ ಸೇರಿಕೊಂಡಿದೆ. ಬಟ್ ಅದ್ರ ಜೊತೆಗೆ ಪಾಸಿಟಿವ್ ಪಾಯಿಂಟ್ ಏನಂತಂದರೆ, ನಮ್ಮ ಜನ್ರೇಷನ್ನನ್ನು ನಾನು ನೋಡಿರೋ ಹಾಗೆ ಧ್ಯಾನದ ಮೊರೆ ಹೋಗ್ತಾ ಇದೆ.
ಹೌದು.
ನಮಗೆ ಧ್ಯಾನದ ಬಗ್ಗೆ ಆಸಕ್ತಿ ಹುಟ್ಟಿದೆ ಮತ್ತು ಧ್ಯಾನದಲ್ಲಿ ಒಂದು ಏನೋ ಶಕ್ತಿ ಇದೆ ಅಂತ ನಮಗೆ ಅರ್ಥ ಆಗಿದೆ. ನಾವು ಭಾಳಷ್ಟು ಜನ ನೋಡಿದ್ದೀನಿ. ಸೊ ಅಂಥ ಅಂದರೆ ಅರೆಬರೆ ಜ್ಞಾನ ಅಂತ ಬೇಕಾದ್ರೆ ಅನ್ನು ನೀವು, ಏನು ತೊಂದರೆ ಇಲ್ಲ, ಬಟ್ ಆಸಕ್ತಿ ಅಂತೂ ಇದೆಯಲ್ಲ, ಅಂಥವ್ರಿಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ ಧ್ಯಾನದ ಕುರಿತಾಗಿ? ಇವತ್ತಿನ ಯೂತ್ಸ್ಗೆ ಏನು ಮಾರ್ಗದರ್ಶನ ನಿಮ್ಮದು?
ನೋಡಿ, ಏನಂದರೆ ಕೃಷ್ಣ ಪರಮಾತ್ಮ ಹೇಳೋದು, ಯಾರು ಯೋಗ ಭ್ರಷ್ಟ ಆದರೆ ಮುಂದಿನ ಜನ್ಮ, ಮುಂದಿನ ದಿನ ಅವನ ಕತೆ ಏನು ಅಂತ ಅರ್ಜುನಕ್ಕೆ ಹೇಳಿದಾಗ ಏನು ತೊಂದರೆ ಇಲ್ಲ, ಅವನು ಮುಂದಿನ ಜನ್ಮದಲ್ಲಿ ಶ್ರೇಷ್ಠ ದಂಪತಿಗಳ ದ ಹೊಟ್ಟೆಯಲ್ಲಿ ಹುಟ್ಟಿ ಯೋಗ ಇವನು ಹುಡುಕ್ ಹೋಗಬೇಕಾಗಿಲ್ಲ, ಯೋಗವೇ ಇವನ ಕಡೆಗೆ ಆಕರ್ಷಿತವಾಗ್ತದೆ ಅಂತ.
ಯೋಗ ಭ್ರಷ್ಟ ಅಂದ್ರೇನು? ಅಂದರೆ ಯೋಗದ ದಾರಿಯಿಂದ ದ
ಅಂದರೆ ಯೋಗ ಸಾಧನೆ ಮಾಡ್ತಾ ಮಧ್ಯ ನಿಲ್ಲಿಸೋದು ಅಥವಾ ಅದರಿಂದ ಇನ್ಯಾವುದೋ ರೀತಿಯಾಗಿ ಮನಸ್ಥಿತಿ ಚೇಂಜ್ ಮಾಡ್ಕೊಳ್ಳೋದು, ಹೀಗೆಲ್ಲ ಆಗಿ, ಅಥವಾ ಆ ಯೋಗದ ಸಾಧನೆ ಪೂರ್ಣ ಆಗೋದಕ್ಕೆ ಮುಂಚೆ ದೇಹ ಅಂತ್ಯ ಆಗಿರ್ಬೋದು, ಸತ್ತು ಹೋಗಿರ್ಬೋದು, ಈ ಥರದ್ದು ಆದ ಆದರೆ ಅವರ ಮುಂದಿನ ಕತೆ ಏನು ಅಂತ, ಅವನು ಪೂರ್ಣ ಮುಟ್ಲಿಲ್ಲ ಸಾಧನೆಯಲ್ಲಿ ಅಂದರೆ ಅವನ ಕತೆ ಏನು ಅಂತ. ಆ ಕತೆ ಏನು ಅಂತ ಹೇಳಿದ್ರೆ ಏನು ತೊಂದರೆ ಇಲ್ಲ, ಮುಂದಿನ ಜನ್ಮದಲ್ಲಿ ಶ್ರೇಷ್ಠ ಕುಟುಂಬದಲ್ಲಿ ಹುಟ್ಟುತ್ತಾರೆ, ಶ್ರೇಷ್ಠ ದಂಪತಿಗಳ ಹೊಟ್ಟೆಯಲ್ಲಿ ಹುಟ್ಟುತ್ತಾನೆ. ಇವನು ಯೋಗ ಹುಡ್ಕೋ ಹೋಗ್ಬೇಕಾಗಿಲ್ಲ, ಯೋಗವೇ ಇವನ ಕಡೆಗೆ ಆಕರ್ಷಿತವಾಗ್ತದೆ ಅಂತ.
ಓಕೆ,
ಈ ಬಹುಶಃ ಈಗ ಎಲ್ರಿಗೂ ಸುಭಿಕ್ಷತೆ ಇದೆ, ಹಣದ ಬಹುಪಾಲು ಜನಕ್ಕೆ ಹಣದ ತೊಂದರೆ ಇಲ್ಲ, ಮೆಟೀರಿಯಲಿಸ್ಟಿಕ್ ಲೈಫ್ ಫುಲ್ಫಿಲ್ ಆಗ್ತಾ ಇದೆ. ಫುಲ್ಫಿಲ್ ಆಗ್ತಾ ಇದ್ದಾಗ ಅವ್ರಿಗೆ ಶುರು ಆಗ್ತದೆ ನೆಕ್ಸ್ಟ್ ಏನು ಹಾಗಾದರೆ ಅಂತ.
ನಾನೇನು ಮಾಡೋದು ಅಂತ. ಈಗೆಲ್ಲ ಸಣ್ಣ ಸಣ್ಣದು ಎಲ್ಲ ಸಿಗ್ತಾ ಕೈಗೆ ಸಿಗ್ತಾ ಹೋದಾಗ ಇಷ್ಟೇನ ಲೈಫು ಮತ್ತು ಇನ್ನೇನು ಅನ್ನೋಕ್ಕೆ ಶುರು ಆಗ್ತದೆ. ಹಾಗೆ ಶುರು ಆಗೋದು ಅವ್ರಿಗೆ ಧ್ಯಾನ ಬೇಕು, ಸ್ಪಿರಿಚುವಾಲಿಟಿ ಬೇಕು ಅಂತ. ಹಾಗೆ ಬೇಕು ಅಂದವರಿಗೆ ಸರಿಯಾದ ಒಂದು ಮಾರ್ಗದರ್ಶನ, ನಿಜವಾಗಿ ಧ್ಯಾನ ಅಂದರೆ ಏನು ಅಂತ ಯಾರು ಹೇಳ್ಕೊಡ್ತಾರೆ ಅಲ್ಲಿಂದ ಅವ್ರು ಶುರು ಮಾಡಿದರೆ ಬಹಳ ಒಳ್ಳೆಯದು. ನಾವು ಬೇಕಾದರೆ ಧ್ಯಾನದ ಒಂದು ವಿಧಾನವನ್ನು ನಾವು ಹೇಳೋಣ, ಮನೆಯಲ್ಲೇ ಕೂತು ಸುಲಭವಾಗಿ ಧ್ಯಾನವನ್ನು ಹೇಗೆ ಮಾಡಬಹುದು.
ಓಕೆ ಓಕೆ
ಈ ಸಾಮಾನ್ಯವಾಗಿ ಧ್ಯಾನ ಅನ್ನೋದು ನಮ್ಮ ವಿಜ್ಞಾನ ಭೈರವದಲ್ಲಿರ್ಬೋದು, ಅಥವಾ ಯೋಗ ಸೂತ್ರ ಇರ್ಬೋದು, ಅಥವಾ ನಮ್ಮ ಶಿವಸೂತ್ರ ಇರ್ಬೋದು. ಈ ಎಲ್ಲ ಕಡೆಯಲ್ಲೂ ಬರುವಂಥ ಧ್ಯಾನ ವಿಧಾನ ಏನು ಅಂದರೆ ನಿನ್ನ ಉಸಿರಾಟವನ್ನು ಗಮನಿಸು.
ಓಕೆ ಹ್ಞೂ
ಅದಕ್ಕೋಸ್ಕರ ಈ ಸ್ಟೇಜ್ ಬೈ ಸ್ಟೇಜ್ ಈ ಪ್ರಪಂಚದಾದ್ಯಂತ ಅದನ್ನು ಅಡಾಪ್ಟ್ ಮಾಡ್ಕೊಳ್ತಾ ಇದ್ದಾರೆ, ಮೈಂಡ್ಫುಲ್ನೆಸ್ medidation ಅಂತ. ಅದರಲ್ಲೊಂದು ಐದು ಸ್ಟೇಜ್ ಇದೆ. ಸುಲಭವಾಗಿ ಹೇಳೋದಿದ್ದರೆ, ಮೊದಲ ಸ್ಟೇಜ್ ಕುತ್ಕೊಳ್ಳೋ ಅಭ್ಯಾಸ ಮಾಡಬೇಕು. ಒಂದು ಜಾಗದಲ್ಲಿ ಇಪ್ಪತ್ತರಿಂದ ಮೂವತ್ತು ನಿಮಿಷ ಅಲುಗಾಡದೆ ಕಣ್ಣನ್ನು ಮುಚ್ಚಿ ಕುತ್ಕೋಬೇಕು. ಚೇರ್ ಮೇಲೆ ಕೂತಿದ್ರೂ ಅಡ್ಡಿಲ್ಲ, ಕೆಳಗೆ ಕೂತ್ರೂ ಅಡ್ಡಿಲ್ಲ.
ಹ್ಞೂ ಓಕೆ ಹ್ಞೂ
ಎರಡನೇದು, ಕಣ್ಣನ್ನು ಮುಚ್ಚಿ ಮಾನಸಿಕವಾಗಿ ತನ್ನನ್ನೇ ತಾನು ಅಬ್ಸರ್ವ್ ಮಾಡಬೇಕು. ನಾನು ಸರಿಯಾಗಿ ಕೂತಿದ್ದೀನ, ಎಲ್ಲೂ ಓ ಖಂಡಿತ
ಓಕೆ ನೀವು ನೀವು ಹೇಳಿ, ನಾನು ಮಾಡಲ ಅದನ್ನು? ನನ್ನ ಜೊತೆಗೆ ನೀವು ದಯವಿಟ್ಟು ಮಾಡೋಕ್ಕೆ ಸಾಧ್ಯ ಆದರೆ ದಯವಿಟ್ಟು ಮಾಡಿ, ಸೊ that ನನಗದು ಇಂಟ್ರೆಸ್ಟಿಂಗ್ ಅನ್ನಿಸ್ತು, ಹಿಂಗಾಗಿ ನಾನು ಅನ್ಕೋತಾ ಇದ್ದೀನಿ. ಯಾ ಪ್ಲೀಸ್.
ಕಂಫರ್ಟೇಬಲ್ ಆಗಿ ಕೂರಿ. ಪ್ರಾರಂಭದಲ್ಲಿ ನಿಮಗೆ ಹೇಗೆ ಸಾಧ್ಯ ಹಾಗೆ ಕೂರಿ. ಸೆಕೆಂಡ್ ಸ್ಟೇಜ್, ಕಣ್ಣನ್ನು ಮುಚ್ಚಿ ಮಾನಸಿಕವಾಗಿ ಒಂದ್ಸರಿ ನಿಮ್ಮ ಕತ್ತು, ಸೊಂಟ ಎಲ್ಲವೂ ನೇರ ಇದೆಯಾ, ನಾನು ಆರಾಮವಾಗಿ ಕೂತಿದ್ದೀನ, ಎಲ್ಲೂ ಬಿಗಿತಾ ಇಲ್ವಾ ಅಂತ ಗಮನಿಸಿ. ಕೃಷ್ಣ ಹೇಳೋ ಹಾಗೆ ಸಮಂಕಾಯ ಶಿರೋಗ್ರೀವಂ, ಸೊಂಟ ಮತ್ತು ಕತ್ತು ಒಂದೇ ರೇಖೆಯಲ್ಲಿ ಇರೋ ಹಾಗೆ ಗಮನಿಸಿ. ಥರ್ಡ್ ಸ್ಟೇಜ್, ಮೂಗಿನ ತುದಿಯಿಂದ ನೀವು ಉಸಿರು ತಗೊಳ್ಳಬೇಕಾದ್ರೆ ಮನಸ್ಸು ಆ ಉಸಿರನ್ನು ಫಾಲೋ ಮಾಡ್ತಾ ಹೋಗಲಿ. ಮೂರನೇ ಹಂತದಲ್ಲಿ ಶ್ವಾಸವನ್ನು, ಬ್ರೆತ್ತನ್ನು ಫಾಲೋ ಮಾಡ್ತಾ ನಿಮ್ಮ ಹೃದಯ ಅಥವಾ ನಾಭಿ ಎಲ್ಲಿವರೆಗೆ ಹೋಗ್ತಾ ಇದೆಯೋ ಅಲ್ಲಿಯವರೆಗೆ ಆ ಶ್ವಾಸವನ್ನು ಫಾಲೋ ಮಾಡ್ತಾ ಹೋಗಿ. ಅಲ್ಲಿಂದ ವಾಪಸ್ ಮೂಗಿನ ತುದಿಯವರೆಗೂ ಕೂಡ ಆ ಶ್ವಾಸವನ್ನು ಫಾಲೋ ಮಾಡ್ತಾ ಬನ್ನಿ. ಎಷ್ಟು ಸಾಧ್ಯ ಅಷ್ಟು ದೀರ್ಘ ಮತ್ತು ನಿಧಾನ, slowly and deeply inhale and exhale. ಮನಸ್ಸು ಅದನ್ನು ಫಾಲೋ ಮಾಡ್ತಾ ಇದೆ. ಹಾಗೆ ಫಾಲೋ ಮಾಡ್ತಾ ಮನಸ್ಸು ರಿಲ್ಯಾಕ್ಸ್ ಆಗ್ತಾ ಇದೆ.
ಫೋರ್ತ್ ಸ್ಟೇಜ್, ಮನಸ್ಸು ಶ್ವಾಸವನ್ನು, ಬ್ರೆತ್ತನ್ನು ಫಾಲೋ ಮಾಡೋದನ್ನು ನಿಲ್ಲಿಸಿ ಮೂಗಿನ ತುದಿನಲ್ಲಿ ಸಾಕ್ಷಿ ಭಾವದೊಂದಿಗೆ ಜಸ್ಟ್ ವಿಟ್ನೆಸ್ ಆಗಿ ಮನಸ್ಸು ಮೂಗಿನ ತುದಿಯಲ್ಲಿ ಬಂದು ನಿಂತು ಸಹಜವಾಗಿ ಹೊರಹೋಗುವ ಒಳಹೋಗುವ ಆ ಶ್ವಾಸವನ್ನು, ಉಸಿರಾಟವನ್ನು ಗಮನಿಸಲಿ. ಸಹಜವಾದ ಉಸಿರಾಟವನ್ನು ನಿಮ್ಮ ಮನಸ್ಸು ಗಮನಿಸ್ತಾ ಇದೆ. ನಿಮಗೂ ಶ್ವಾಸಕ್ಕೂ ಸಂಬಂಧ ಇಲ್ಲವೇನೋ ಅನ್ನೋ ರೀತಿಯಲ್ಲಿ ಆ ಉಸಿರಾಟವನ್ನು ಗಮನಿಸ್ತಾ ಹೋಗಲಿ. ಬೇರೆ ಆಲೋಚನೆಗಳು, ಬೇರೆಯ ಚಿಂತನೆಗಳು ಬಂದಾಗ ಅದನ್ನು ಈ ಕ್ಷಣಕ್ಕೆ ನಿರ್ಲಕ್ಷಿಸಿ, ಕಂಟ್ರೋಲ್ ಮಾಡಬೇಡಿ, ತಡಿಲಿಕ್ಕೆ ಹೋಗಬೇಡಿ, ಅದನ್ನು ಇಗ್ನೋರ್ ಮಾಡಿ, ನಿರ್ಲಕ್ಷಿಸಿ. ಕೆಲವು ನಿಮಿಷಗಳವರೆಗೆ ಆ ಶ್ವಾಸವನ್ನೇ ಸಾಕ್ಷಿ ಭಾವದೊಂದಿಗೆ ಗಮನಿಸ್ತಾ ಹೋಗಿ. ಕೇವಲ ನೀವು ಗಮನಿಸುವವರಾಗಿದ್ದೀರಿ. ಸಾಕ್ಷಿ ಭಾವದೊಂದಿಗೆ ಆ ಶ್ವಾಸ ಉಸಿರಾಟವನ್ನು ಗಮನಿಸುತ್ತಿದ್ದೀರಿ. ಫಿಫ್ತ್ ಸ್ಟೇಜ್, ಆ ಉಸಿರಾಟವನ್ನು ನಿರ್ಲಕ್ಷಿಸಿ, ತಟಸ್ಥರಾಗಿ. ಐದನೇ ಹಂತ, ಆ ಶ್ವಾಸ ಗಮನಿಸುವಿಕೆಯನ್ನು ನಿರ್ಲಕ್ಷಿಸಿ, ತಟಸ್ಥ ಭಾವದೊಂದಿಗೆ ಇರಿ. ಓಂ ಶಾಂತಿ ಶಾಂತಿ ಶಾಂತಿ. ನಿಧಾನವಾಗಿ ಎರಡೂ ಕೈಗಳನ್ನು ಉಜ್ಜಿ ಆ ಬಿಸಿಯಾದ ಕೈಗಳನ್ನು ಕಣ್ಣಿನ ಮೇಲೆ ಮೃದುವಾಗಿ ಇಟ್ಟು ನಿಧಾನವಾಗಿ ಈ ಹೊರಗಿನ ವಾತಾವರಣಕ್ಕೆ ಅಡ್ಜಸ್ಟ್ ಆಗೋ ಹಾಗೆ ಕಣ್ಣನ್ನು ತೆರೆಯಿರಿ.
ನಾವು ಕೆಲವು ನಿಮಿಷಗಳವರೆಗೆ ಮಾತ್ರ ಮಾಡಿದ್ದೀವಿ. ಇದೇ ಸಮಯವನ್ನು ಇನ್ನೂ ಇನ್ಕ್ರೀಸ್ ಮಾಡ್ತಾ ಹೋಗಬೇಕು.
ಓಕೆ ಓಕೆ
ವಿಶೇಷವಾಗಿ ಶ್ವಾಸವನ್ನು ಗಮನಿಸೋದೇನಿದೆ ಅದನ್ನು ಕನಿಷ್ಠ ಇಪ್ಪತ್ತು ನಿಮಿಷಗಳವರೆಗೆ.
ಓಕೆ
ಯಾವಾಗಲೂ ಧ್ಯಾನ ಘಟಿಸಬೇಕಾದ್ರೆ ನಮ್ಮ ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ ಎಲ್ಲವೂ ಒಂದು ಸೆಟಲ್ಡ್ ಆಗಬೇಕಾದ್ರೆ ಇಪ್ಪತ್ತು ನಿಮಿಷ ಟೈಮ್ ತಗೊಳ್ತದೆ.
ಓಕೆ.
ಐದು ನಿಮಿಷದಲ್ಲಿ ಧ್ಯಾನ ಯಾವುದೇ ಕಾರಣಕ್ಕೂ ಆಗಲ್ಲ. ಆ ಇಪ್ಪತ್ತು ನಿಮಿಷ ಗಮನಿಸ್ತಾ ಹೋದರೆ ತನಗೆ ತಾನೇ ಆ ಶ್ವಾಸವನ್ನು ಗಮನಿಸುತ್ತಾ ಹೋದಾಗೆ ಅದು ಕೂಡ ನಿಂತು ಆ ಮೆಡಿಟೇಟಿವ್ ಸ್ಟೇಟ್ಗೆ ಅಥವಾ ಧ್ಯಾನ ಘಟಿಸುವುದು ಅಂತ ಏನು ಹೇಳ್ತಾರಲ್ಲ, ಇಪ್ಪತ್ತು ನಿಮಿಷದ ನಂತರ ಘಟಿಸ್ಲಿಕ್ಕೆ ಶುರುವಾಗ್ತದೆ. ಹಾಗಾಗಿ ಇಪ್ಪತ್ತು ನಿಮಿಷ ಕನಿಷ್ಠ ಪಕ್ಷ ಧ್ಯಾನ ಮಾಡಲಿಕ್ಕೆ ಸಾಧ್ಯ ಆದರೆ ಖಂಡಿತ ಅವನು ಒಳ್ಳೆಯ ಮೆಡಿಟೇಟರ್ ಆಗ್ತಾನೆ, ಒಬ್ಬ ಒಳ್ಳೆಯ ಧ್ಯಾನಸ್ಥ ಸ್ಥಿತಿಗೆ ಹೋಗ್ತಾನೆ.
ಕೊನೆಯದಾಗಿ ನನಗೆ ಒಂದು, ನೀವು ಹೇಳ್ತಿರೋದೆಲ್ಲ ನಾನು ಅರ್ಥ ಮಾಡ್ಕೋತಾ ಇದ್ದೆ, ಅಂದರೆ ನನ್ನ ಸ ಕಾನ್ಷಿಯಸ್ ಮೈಂಡ್ ಅರ್ಥ ಮಾಡ್ಕೊಳಕ್ಕೆ. ಬಟ್ ಒಂದು ನನಗೆ ಸ್ವಲ್ಪ ಮಿಸ್ಟೀರಿಯಸ್ ಅನ್ನಿಸ್ತು, ಅಂದರೆ ನೀವು ಧ್ಯಾ ನಿಮ್ಮ ಉಸಿರಾಟವನ್ನು ಕೂಡ ನಿರ್ಲಕ್ಷಿಸಿ ಅಂತ ಹೇಳಿದ್ರಲ್ಲ ನೀವು. ಸೊ ನಂಗೆ ಅದು ಅರ್ಥ ಆಗಲಿಲ್ಲ ಇನ್ the sense.
ನೋಡಿ, ನೀವು ಉಸಿರು ಉಸಿರು ತಗೋಬೇಕು ತಗೋಬಾರ್ದು, ನೀವೇನು ಅಂದ್ಕೊಳ್ಳೋದೇ ಇದ್ದರೂ ಹೃದಯ ತನಗೆ ತಾನೇ ಬಡಿತಾ ಇದೆ, ರಕ್ತ ಪರಿಚಲನೆ ತನಗೆ ತಾನೇ ಆಗ್ತಾ ಇದೆ, ಹಾಗೆ ಉಸಿರು ತನಗೆ ತಾನೇ ಒಳಗೆ ಹೋಗುವ ಹೊರಗೆ ಹೋಗುವ ಪ್ರಕ್ರಿಯೆ ಅದಕ್ಕೆ ಅದಕ್ಕೆ ನಡೀತಾ ಇದೆ. ನೀವು ಒಂದಷ್ಟು ಹೊತ್ತು ಗಮನಿಸ್ತಾ ಹೋದಾಗ ಮನಸ್ಸು ಒಂದು ರಿಲ್ಯಾಕ್ಸ್ ಸ್ಟೇಟ್ಗೆ ಹೋಗ್ತದೆ. ಆಗ ನೀವು ಅದನ್ನು ಗಮನಿಸಬೇಕು ಅಂತಿಲ್ಲ, ಸಾಧ್ಯವಾದರೆ ಆ ಉಸಿರಾಟ ಗಮನಿಸೋದನ್ನು ಬಿಟ್ಟು ಪೂರ್ತಿ ಬ್ಲ್ಯಾಂಕ್ ಅಂತ ಏನು ಕರೀತಾರಲ್ಲ ಆ ಸ್ಟೇಟಿಗೆ ಹೋದರೆ ಇನ್ನು ಉಳಿದದ್ದು ತನಗೆ ತಾನೇ ಮನಸ್ಸು ಕರ್ಕೊಂಡು ಹೋಗ್ತದೆ, ಇನ್ನೂ ಆಳವಾದ ಸ್ಥಿತಿಗೆ ಕರ್ಕೊಂಡು ಹೋಗ್ತದೆ.
That's nice. So ಅದು ಹಂಗಾಗಲಿ ಎಲ್ರಿಗೂ ಅಂತ ನಾನು ಆಶಿಸ್ತೀನಿ.
ಹಾಂ, ಈಗ ನಿಮಗೆ ಏನು ಅನಿಸ್ತಾ ಇತ್ತು?
ಹ್ಞೂ ಅದೇ ನನಗೆ ನಾನು ಒಂದು ಸಣ್ಣ ತಪ್ಪು ಮಾಡಿದೆ ಅಂತ ಅನ್ನಿಸ್ತು. ಅಂದರೆ ನಾನು ಹಿಂಗೆ ಕೂತ್ಕೋಬಾರ್ದಾಗಿತ್ತು, ಹಿಂಗೆ ಕೂತ್ಕೋಬೇಕಾಗಿತ್ತು.
ಎಸ್, ಸ್ಟ್ರೈಟಾಗಿ ಕೂತ್ಕೋ.
ನಾನು ಇಲ್ಲೇ ಸ್ಟ್ರೇಟಾಗಿ ಮಾಡಿಕೊಂಡೆ ಬಿಟ್ಟರೆ ಅಂದರೆ ನನಗೆ ಫಸ್ಟ್ ಅನಿಸಿದ್ದು ಯಾವುದೇ ಕಾರಣಕ್ಕೂ ಒರಗಬಾರ್ದು, ಸ್ವಲ್ಪ ರಿಲ್ಯಾಕ್ಸ್ಡ್ ಆಯಿತು, ಸೊ ಹಿಂಗಿರಬೇಕಾಗಿತ್ತು. ಉಳ್ದಂಗೆ ನನಗೆ ನೀವು ಹೇಳ್ತಿರ್ಬೇಕಾದ್ರೆ ಆ ಇನ್ಸ್ಟ್ರಕ್ಷನ್ ಫಾಲೋ ಮಾಡ್ತಾಯಿದ್ದೆ ನಾನು. ಒಂದು ರಿಲ್ಯಾಕ್ಸ್ಡ್, ಒಂದು ಕೂಲ್ ಆಗಿರುವಂಥ ಒಂದು ಮೈಂಡ್ ಸೆಟ್ಗೆ ನಿಧಾನವಾಗಿ ಹೋಗ್ತಾ ಇದೆ ಅಂತ ಅನ್ನಿಸ್ತಾ ಇತ್ತು ನನಗೆ.
ಇದು ಕೆಲವೇ ದಿನದಲ್ಲಿ, ಸುಮಾರು ಒಂದು ಮೂರು ತಿಂಗಳಲ್ಲಿ ಎಂತಹ ಮನಸ್ಥಿತಿಯವರು ತುಂಬ ಒಳ್ಳೆಯ ಧ್ಯಾನವನ್ನು ಅನುಭವಿಸ್ತಾರೆ ಮತ್ತು ಆ ಪ್ರಸನ್ನತೆಯನ್ನು. ಒಳ್ಳೆಯ ಧ್ಯಾನ ಮಾಡಿದ ಮೇಲೆ ಏನಾಗ್ತದೆ, ಒಂದು ತುಂಬ ಆನಂದ, ಒಳಗಡೆಯಿಂದ ಒಂದು ಪ್ರಸನ್ನತೆ, ಒಂದು ಸಂತೋಷ ಮತ್ತು ಅದಕ್ಕೂ ಮೀರಿ ಆನಂದದ ಅನುಭೂತಿ ಆಗೋಕ್ಕೆ ಶುರುವಾಗ್ತದೆ.
ಹ್ಞೂ ಹ್ಞೂ
ಧ್ಯಾನದಿಂದ ಸಿಗುವುದೇನು ಅಂದರೆ ಆನಂದದ ಅನುಭೂತಿ.
ಓಕೆ ಓಕೆ
ಇನ್ನೇನೋ ಪವಾಡವನ್ನು ನಾವು ನಿರೀಕ್ಷೆ ಮಾಡಬಾರದು. ಇನ್ನೇನೋ ಬಹಳ ದೊಡ್ಡ ಮಟ್ಟದ ನಿರೀಕ್ಷೆ ಮಾಡಿದಾಗ ಅದು ಸಿಗದೇ ಇದ್ದಾಗ ನಿರಾಶೆಯಾಗಿ ಧ್ಯಾನವನ್ನು ನಿಲ್ಲಿಸಿಬಿಡ್ತೀವಿ.
ಕರೆಕ್ಟ್.
ಬಟ್ ನನಗನ್ಸೋದು ಆ ಆನಂದದ ಅನುಭೂತಿ ಮತ್ತು ಅರಿವಿನ ಒಂದು ಅನುಭೂತಿ ಇದೆಯಲ್ಲ, ಅದು ನಮ್ಮ ಲೈಫನ್ನು ಬದಲಿಸುತ್ತೆ.
ತುಂಬಾ ಬದಲಾಯಿಸ್ತದೆ.
ಅಂದರೆ ನಿಮಗೆ ಪವಾಡಗಳು ಅಂತಂದರೆ ಏನು ಆ ಥರದ, ಅಂದರೆ ಹಿಂಗೇನೋ ಹಿಂಗೆ ಅದೇ ಪವಾಡ.
ನಿಜಕ್ಕೂ ಹೇಳಬೇಕು ಅಂದರೆ ಅದೇ ಪವಾಡ, ಆನಂದವಾಗಿರುವಂಥದ್ದೇ ಪವಾಡ,
ಅಂದರೆ ಆನಂದವಾಗಿರುವಂಥದ್ದು ಪವಾಡ ಮತ್ತು ಆನಂದದ ಅನುಭೂತಿ ಅಥವಾ ಅರಿವಿನ ಅನುಭೂತಿಯಿಂದ ನಿಮ್ಮ ಲೈಫು ಹೇಗೆ ಬದಲಾಗುತ್ತೆ ಅದೇ ಪವಾಡ ಅಲ್ವಾ?
ಅದೇ ಪವಾಡ.
ಯಾಕಂದರೆ ನಾವು ಯಾವುದನ್ನು ಕೂಡ ಕಂಪಲ್ಸರಿಯಾಗಿ ನಾವು ಮಾಡಲ್ಲ, ನಾವು ಕಾನ್ಷಿಯಸ್ ಆಗಿ ಮಾಡ್ತಾ ಹೋಗ್ತೀವಿ. ಸೊ ಅದು ನಮ್ಮ ಲೈಫನ್ನು ಬದಲಾಯಿಸುತ್ತೆ ಅಂತ ನನಗನ್ಸುತ್ತೆ. ಸೊ thank you ಗುರುಗಳೇ, ಇಷ್ಟೊತ್ತು ನಮ್ಮ ಜೊತೆ ಮನಸ್ಸು ಮತ್ತು ಚಿತ್ತದಿಂದ ಶುರುವಾಗಿ ಧ್ಯಾನದ ಕಡೆಗೆ ಬಂದು ಧ್ಯಾನವನ್ನು ಕೂಡ ಐದು ನಿಮಿಷಗಳ ಕಾಲ ಒಂದು ಪ್ರಾಕ್ಟಿಕಲ್ ಆಗಿ ತೋರಿಸುವಂಥ ಪ್ರಯತ್ನವನ್ನು ಗುರುಗಳು ಮಾಡಿದರು. ನಾನು ಮಾಡಿದೆ, ಬಟ್ ನಾನೊಂದು ತಪ್ಪು ಮಾಡಿದ್ದು ಹಿಂಗೆ ನಾನು ನಿಂತ್ಕೊಂಡಿದ್ದೆ, ಹಿಂಗೆ ಕೂತ್ಕೊಂಡೇ ಮಾಡೋದು ಬೆಟ್ರು. ಸೊ ದಯವಿಟ್ಟು ಇದನ್ನು ಕೂಡ ನೀವು ಪ್ರಾಕ್ಟೀಸ್ ಮಾಡಿ ಮತ್ತು ಅರಿವಿನ ಪಥದಲ್ಲಿ ಎಲ್ಲರೂ ಕೂಡ ಚಲಿಸುವಂಥ ಪ್ರಯತ್ನವನ್ನು ಮಾಡೋಣ. ಸೊ ನಮ್ಮ ಮಾರ್ಗದರ್ಶನಕ್ಕೆ ಯಾವಾಗಲೂ ಗುರುಗಳಿರ್ತಾರೆ ಅಂತ ನಾನು ಅನ್ಕೋತೀನಿ. Thank you. ಮತ್ತು ಗು ಸದ್ಗುರು ಶ್ರೀರಾಮ್ ಅವರನ್ನು ಸಂಪರ್ಕಿಸಬೇಕು ಅಂದರೆ ಅವರ ಉಪಾಸನ ಫೌಂಡೇಶನ್ ನಂಬರ್ ಸ್ಕ್ರೀನ್ ಮೇಲೆ ಬಂದಿರುತ್ತೆ, ಅಲ್ಲಿ ನೋಡ್ಬೋದು, ಇಲ್ಲ ಡಿಸ್ಕ್ರಿಪ್ಷನಲ್ಲಿರುತ್ತೆ, ಅಲ್ಲೂ ಕೂಡ ನೋಡ್ಬೋದು. ಸೊ ಅವ್ರನ್ನ ನೀವು ನಿಮ್ಮ ಧ್ಯಾನದ ಒಂದು ಮಾರ್ಗದರ್ಶನಕ್ಕಾಗಿ ಅವ್ರನ್ನ ನೀವು ಸಂಪರ್ಕಿಸ್ಬೋದು ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರಿ gaurish Akki studio ಮತ್ತು ನೋಡ್ತಾರಿ ಮಾನಸ ಸರೋವರ ಕಾರ್ಯಕ್ರಮ. ನಮಸ್ಕಾರ.